ಅಸ್ತಿತ್ವಕ್ಕಾಗಿ ರಾಜ್ಯ BJP ನಾಯಕರ ಪರದಾಟ. ಅಮಿತ್ ಶಾ ಆ ಒಂದು ಮಾತು ಈಗ ನಿಜವಾಗ್ತಿದ್ಯಾ? ಸಿದ್ದು ಸರ್ಕಾರದ ನಿರ್ಧಾರ ಅಶೋಕಣ್ಣನಿಗ್ಯಾಕೆ ಉರಿ? ಕರ್ನಾಟಕದಲ್ಲಿ ಅಸ್ತಿತ್ವಕ್ಕಾಗಿ BJP ಪರದಾಡ್ತಿದ್ಯಾ? ರಾಜ್ಯದಲ್ಲಿ congress ಪಕ್ಷ ಅಧಿಕಾರಕ್ಕೆ ಬಂದಿದ್ದೇ ತಪ್ಪು ಅನ್ನೋ ರೀತಿ BJP ನಾಯಕರು ವರ್ತಿಸುತ್ತಿರೋದಕ್ಕೆ? ಜೊತೆಗೆ ಇತ್ತೀಚೆಗೆ ಕರ್ನಾಟಕದಲ್ಲಿ ಕೋಮು ಗಲಭೆಗಳು ಹೆಚ್ಚಾಗುತ್ತಿರೋದನ್ನ ನೋಡಿದ್ರೆ ಚುನಾವಣೆಗೂ ಮೊದಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಹೇಳಿದ ಆ ಒಂದು ಮಾತು ನೆನಪಿಗೆ ಬರ್ತಾ ಇದೆ. ಸಿದ್ದು ಸರ್ಕಾರದ ಆ ಒಂದು ನಿರ್ಧಾರಕ್ಕೆ ಅಶೋಕಣ್ಣ ಉರಿದುರಿದು ಬೀಳ್ತಿರೋದು ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪರದಾಟ. ಕರ್ನಾಟಕದಲ್ಲಿ BJP ಅಸ್ತಿತ್ವಕ್ಕಾಗಿ ಪರದಾಡ್ತಿದೆ. ಗೆದ್ದಿದ್ದ ಅರವತ್ತಾರು ಸೀಟುಗಳಲ್ಲಿ ಈಗಾಗಲೇ ನಾಲ್ಕು ಸೀಟು ಕಳ್ಕೊಂಡು ಅರವತ್ತೆರಡಕ್ಕೆ ಕುಸಿದಿದೆ. ಜೊತೆಗೆ ಸಿದ್ದು ಮತ್ತು ಡಿಕೆಶಿ ವರ್ಚಸ್ಸು, ಗ್ಯಾರಂಟಿ ಯೋಜನೆಗಳ ಹವಾ ನೋಡಿ BJP ನಾಯಕರು ಸುಸ್ತಾಗಿ ಹೋಗಿದ್ದಾರೆ. ದಿಲ್ಲಿ BJP ನಾಯಕರು ಕರ್ನಾಟಕದಲ್ಲಿ congress ಅನ್ನ ಕಟ್ಟಿಹಾಕಿ ಅಂತೇಳಿ ಎಷ್ಟು ಹೇಳಿದ್ರು ಅಶೋಕ್ ಮತ್ತು ವಿಜಯೇಂದ್ರ ನಡುವಿನ ಮುಸುಕಿನ ಗುದ್ದಾಟದಿಂದಾಗಿ ಅದು ಸಾಧ್ಯವಾಗುತ್ತಿಲ್ಲ. ಹೀಗಾಗಿ ಇದು ಹೀಗೆ ಮುಂದುವರೆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ BJP ಈಗ ಗೆದ್ದಿರುವಷ್ಟು ಸೀಟುಗಳನ್ನಾದ್ರೂ ಗೆಲ್ಲುತ್ತಾ ಅನ್ನೋ ಅನುಮಾನ ಕಾಡ್ತಿದೆ. ಹೀಗಾಗಿನೇ ಕರ್ನಾಟಕದಲ್ಲಿ ಹಿಂದೂ ಮುಸ್ಲಿಂ ವಿವಾದಗಳು ಸದ್ದು ಮಾಡ್ತಿರೋದು. ಅಂದ್ರೆ ಈ ವಿವಾದಗಳ ಮೂಲಕ congress ಪಕ್ಷದ ವಿರುದ್ಧ ಬಹುಸಂಖ್ಯಾತ ಹಿಂದೂಗಳನ್ನ ಎತ್ತಿ ಕಟ್ಟಬಹುದು ಅನ್ನೋದು BJP ನಾಯಕರ ಅಸಲಿ ಪ್ಲಾನು. ಆದ್ರೆ ಆ ಪ್ಲಾನ್ ಸಕ್ಸಸ್ ಆಗ್ತಾನೆ ಇಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ಸಿದ್ದು ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಮ್ಮ ಭಾಷಣದ ಮೂಲಕ ಕೋಮುದ್ವೇಷ ಹರಡುವವರ ವಿರುದ್ಧ ಕ್ರಮಕ್ಕೆ ಮುಂದಾಗಿತ್ತು. RSS ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಮತ್ತು BJP ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಅವರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಆದ್ರೆ ಇದಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ವಿರೋಧ ವ್ಯಕ್ತಪಡಿಸಿದ್ರು. ಹಿಂದೂಗಳನ್ನ ಗುರಿಯಾಗಿಸಲು ರಾಜ್ಯ ಸರ್ಕಾರ ವಿಶೇಷ ಕಾರ್ಯಪಡೆ ರಚಿಸಿದೆ ಅಂತೇಳಿ ವಾಗ್ದಾಳಿ ನಡೆಸಲು ಶುರು ಮಾಡಿದ್ರು. ರಾಜ್ಯ ಸರ್ಕಾರ ಬರೀ ಹಿಂದೂಗಳನ್ನಷ್ಟೇ ಗಡಿಪಾರು ಮಾಡಿಲ್ಲ, ಮೂವತ್ತಾರು ಮಂದಿಯ ಲಿಸ್ಟ್ನಲ್ಲಿ ಹದಿನೈದು ಮಂದಿ ಮುಸ್ಲಿಮರು ಕೂಡ ಇದ್ದಾರೆ. ಆದ್ರೆ ಇದನ್ನ ಮರೆಮಾಚಿ ರಾಜ್ಯ BJP ನಾಯಕರು ಬರೀ ಹಿಂದೂಗಳನ್ನ ರಾಜ್ಯ ಸರ್ಕಾರ ಟಾರ್ಗೆಟ್ ಮಾಡಿದೆ ಅಂತೇಳಿ ಬೊಂಬಡ ಬಾರಿಸ್ತಿದ್ದಾರೆ. ಹಾಗಾದ್ರೆ ಯಾರು ಹಿಂದೂ ಮುಖಂಡರು? ಪ್ರತಿ ಬಾರಿಯೂ ಕೋಮು ಭಾಷಣದ ಮೂಲಕ ಜನರ ನಡುವೆ ದ್ವೇಷದ ವಿಷ ಬೀಜ ಬಿತ್ತುವವರು ಹಿಂದೂ ಮುಖಂಡರ? ಅಂತವರ ವಿರುದ್ಧ ಪ್ರಕರಣ ದಾಖಲಾದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರಿಗೆ ಯಾಕೆ ಉರಿ ಅಂತೇಳಿ ರಾಜ್ಯ congress ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನ ರಾಜ್ಯದಲ್ಲಿ ಇತ್ತೀಚೆಗೆ ಗಲಭೆಗಳು ಹೆಚ್ಚಾಗುತ್ತಿರೋದನ್ನ ನೋಡಿದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರ ರಾಜ್ಯ ವಿಧಾನಸಭಾ ಚುನಾವಣಾ ಪ್ರಚಾರದಲ್ಲಿ ಅಮಿತ್ ಶಾ ಹೇಳಿದ್ದ ಒಂದು ಮಾತು ನೆನಪಿಗೆ ಬರ್ತಿದೆ. ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ BJP ಯನ್ನ ಅಧಿಕಾರದಿಂದ ಕೆಳಗಿಳಿಸಿದ್ರೆ ರಾಜ್ಯದಲ್ಲಿ ಗಲಭೆಗಳು ಆವರಿಸಿಕೊಳ್ಳಲಿವೆ ಅಂತೇಳಿ ಅಮಿತ್ ಶಾ ಅವತ್ತೇ ಹೇಳಿದ್ರು. ಜೊತೆಗೆ congress ಸರ್ಕಾರ ರಚನೆಯಾದ್ರೆ ಕರ್ನಾಟಕದ ಅಭಿವೃದ್ಧಿಯು ರಿವರ್ಸ್ ಗೇರ್ಗೆ ಹೋಗುತ್ತೆ ಅಂತೇಳಿ ಬಹಿರಂಗ ಸಮಾವೇಶದ ಭಾಷಣದ ವೇಳೆ ಹೇಳಿದ್ರು. ಹೀಗಾಗಿ ಸದ್ಯ ರಾಜ್ಯದಲ್ಲಿ ಉಂಟಾಗುತ್ತಿರೋ ಗಲಭೆಗಳು ಮತ್ತು BJP ನಾಯಕರು ಆಡೋದನ್ನ ನೋಡಿದ್ರೆ ಅನುಮಾನ ಕಾಡೋದು ಸಹಜ. ಅಮಿತ್ ಶಾ ಹೇಳಿದ ಮಾತಿನಂತೆಯೇ ನಡೆಯುತ್ತಿದೆಯಾ ಅನ್ನೋ ಪ್ರಶ್ನೆಗಳು ಉದ್ಭವಿಸುತ್ತಿವೆ. ಆಲಮಟ್ಟಿ ಅಣೆಕಟ್ಟಿಗೆ ಮಹಾ ಅಡ್ಡಿ.
ಎಲ್ಲಿ ಹೋಯ್ತು BJPಗರ ಕನ್ನಡ ಪ್ರೇಮ? ಇದೇನ ಕರುನಾಡಿನ ಬಗ್ಗೆ ಕಾಳಜಿ? ನಿಮ್ಗೆ ಗೊತ್ತಿರಲಿ, ಇತ್ತೀಚೆಗೆ ತಮಿಳು ನಟ ಕಮಲ್ ಹಾಸನ್ ಪ್ರಕರಣದಲ್ಲಿ ಮೋದಿ ಅಣತಿಯಂತೆ ವೀರಾವೇಶದ ಮಾತನಾಡಿ ಕನ್ನಡ ಪ್ರೇಮ ಮೆರೆದಿದ್ದ BJP ನಾಯಕರು ಇದೀಗ ಮಹಾರಾಷ್ಟ್ರ ಮೋಸಕ್ಕೆ ಬಾಯಿ ಬಂದ್ ಮಾಡ್ಕೊಂಡು ಕೂತಿದ್ದಾರೆ. ಇದನ್ನ ನೋಡಿದ ಜನ ಇಷ್ಟೇನಾ ಇವರ ಕರುನಾಡ ಕಾಳಜಿ, ಇಷ್ಟೇನಾ ಇವರ ಕನ್ನಡ ಪ್ರೇಮ ಅಂತೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕಂದ್ರೆ ಕೃಷ್ಣ ನ್ಯಾಯಮಂಡಳಿ ತೀರ್ಪಿನಂತೆ ಆಲಮಟ್ಟಿ ಜಲಾಶಯದ ಎತ್ತರವನ್ನ ಐನೂರ ಹತ್ತೊಂಬತ್ತು ಪಾಯಿಂಟ್ ಆರು ಸೊನ್ನೆ ಮೀಟರ್ನಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಮೀಟರ್ಗೆ ಹೆಚ್ಚಿಸಲು ಅಧಿಸೂಚನೆ ಹೊರಡಿಸುವಂತೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರುತ್ತಿದೆ. ಇಂಥ ಟೈಮಲ್ಲೇ ಅಣೆಕಟ್ಟೆಯ ಎತ್ತರ ಹೆಚ್ಚಳಕ್ಕೆ ಮಹಾರಾಷ್ಟ್ರ ಸರ್ಕಾರ ತಕರಾರು ತೆಗೆದಿದೆ. ಈ ಬಗ್ಗೆ ಸಿಎಂ siddaramaiah ನವರಿಗೆ ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ ಕಳೆದ ಮೇ ಒಂಬತ್ತರಂದು ಪತ್ರ ಬರೆದಿದ್ದಾರೆ. ಅಣೆಕಟ್ಟೆಯ ಎತ್ತರ ಹೆಚ್ಚಿಸಿದರೆ ಸಾಂಗ್ಲಿ ಮತ್ತು ಕೊಲ್ಲಾಪುರ ಜಿಲ್ಲೆಗಳು ಪ್ರವಾಹ ಸಮಸ್ಯೆ ಎದುರಿಸಲಿವೆ. ಹೀಗಾಗಿ ಈ ತೀರ್ಮಾನವನ್ನ ಮರುಪರಿಶೀಲಿಸಬೇಕು ಅಂತೇಳಿ ಮನವಿ ಮಾಡಿದ್ದಾರೆ. ಇತ್ತ ಈ ಕುರಿತು ಪ್ರೆಸ್ ಮೀಟ್ ಮಾಡಿದ್ದ D C M D K Shivakumar, Maharashtra C M ಪತ್ರ ನಮಗೆ ಆಘಾತ ತಂದಿದೆ. ಈ ಯೋಜನೆಯ ವಿಚಾರದಲ್ಲಿ ಮಹಾರಾಷ್ಟ್ರ ಸರ್ಕಾರ ಈ ಹಿಂದೆ ಎಂದೂ ಆಕ್ಷೇಪ ವ್ಯಕ್ತಪಡಿಸಿರಲಿಲ್ಲ ಅಂತೇಳಿ ಕಿಡಿಕಾರಿದ್ದಾರೆ. ಜೊತೆಗೆ ನಮ್ಮ ರೈತರ ಹಿತ ಕಾಯಲು ರಾಜ್ಯದ ಸಂಸದರು, ಕೇಂದ್ರ ಸಚಿವರು ಯಾವಾಗ ಎಲ್ಲಿಗೆ ಕರೆಯುತ್ತಾರೋ ಅಲ್ಲಿಗೆ ಬರಲು ನಮ್ಮ ಸರ್ಕಾರ ಸಿದ್ಧವಿದೆ. ಮಹಾರಾಷ್ಟ್ರ ಮುಖ್ಯಮಂತ್ರಿ ಬರೆದಿರುವ ಪತ್ರ ಮತ್ತು ಅದಕ್ಕೆ ನಮ್ಮ ಮುಖ್ಯಮಂತ್ರಿ ಬರೆದಿರುವ ಪತ್ರವನ್ನ ಎಲ್ಲ ಸಂಸದರಿಗೆ ರವಾನಿಸುತ್ತೇವೆ ಎಂದಿದ್ದಾರೆ. ಆದ್ರೆ ಮಹಾರಾಷ್ಟ್ರದ ಈ ಮಹಾ ಮೋಸದ ಬಗ್ಗೆ ರಾಜ್ಯ BJP ನಾಯಕರು ಅದೇಕೆ ತುಟಿಕ್ ಪಿಟಿಕ್ ಅಂತಿಲ್ಲ? ಅಲ್ಲಿ ನಿಮ್ಮದೇ BJP ಸರ್ಕಾರ ಇದೆ ಅಂತಾನ? ಇದೇನ ರಾಜ್ಯ BJPಗರ ಕನ್ನಡ ನಾಡಿನ ಬಗ್ಗೆ ಕಾಳಜಿ ಅಂತೇಳಿ ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾದ್ರೆ ರಾಜಕೀಯ ಲಾಭಕ್ಕಾಗಿನೇ BJP ನಾಯಕರು ಅಳೆದು ತೂಗಿ ಮಾತನಾಡ್ತಿದ್ದಾರಾ? ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಅಂದು ಆಡಿದ್ದ ಆ ಮಾತು ಈಗ ನಿಜವಾಗ್ತಿದ್ಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.